Garuda Express, an international courier service.
Bullion market ವರ್ಗಗಳಿಗೆ ಆರ್ಥಿಕ ಮಂತ್ರಿ ಪರಿಹಾರ ನೀಡಿದ್ದಾರೆ. ಬಂಗಾರದ ಮೇಲೆ ಭಾರೀ ಮೊತ್ತದಲ್ಲಿ ತೆರಿಗೆ ವಿಧಿಸದೆ ಶೇಕಡಾ ಮೂರರಷ್ಟು ಮಾತ್ರವೇ ವಿಧಿಸುವುದಾಗಿ ಹೇಳಿಕೆ ನೀಡಿದ್ದಾರೆ. ಜಿಎಸ್ಟಿ ತೆರಿಗೆ ವ್ಯವಸ್ಥೆಯನ್ನು ಈ ವ್ಯವಸ್ಥೆಯನ್ನು ಸೇರಿಸಿ ಬಂಗಾರವನ್ನು ಈ ಪರಿಧಿಯಲ್ಲಿ ಸೇರಿಸಿದ್ದಾರೆ. ಬಂಗಾರದೊಂದಿಗೆ ಚಿನ್ನದ ಆಭರಣಗಳು, ಡೈಮಂಡ್ಗಳ ಮೇಲೆ ಕೂಡ ಶೇಕಡಾ ಮೂರರಷ್ಟು ಜಿಎಸ್ಟಿ ವಿಧಿಸಬೇಕೆಂದು ಆರ್ಥಿಕ ಮಂತ್ರಿ ನೇತೃತ್ವದಲ್ಲಿ ಜಿಎಸ್ಟಿ ಕೌನ್ಸಿಲ್ ನಿರ್ಣಯಿಸಿದೆ. ಈ ಬೆಲೆ ಪರಿಶ್ರಮ ವರ್ಗಗಳ ಅಂದಾಜಿನ ಮೇರೆಗೆ ಬಂದಿದೆ. ಪ್ರಸ್ತುತ ಬಂಗಾರದ ಮೇಲಿರುವ ಶೇಕಡಾ ಎರಡರಷ್ಟು ತೆರಿಗೆ ವಸೂಲು ಮಾಡುತ್ತಿದ್ದು, ಇನ್ನೂ ಕೆಲವು ರಾಜ್ಯಗಳಲ್ಲಿ ವ್ಯಾಟ್ ಜಾಸ್ತಿಯಾಗಿರುವುದರಿಂದ ತೆರಿಗೆ ದರ ಕೂಡ ಹೆಚ್ಚಾಗಿರುತ್ತದೆ. ಕಳೆದ ತಿಂಗಳಿನಲ್ಲಿ ನಡೆದ ಜಿಎಸ್ಟಿ ಮಂಡಳಿಯ ಭೇಟಿಯಲ್ಲಿ ನಾಲ್ಕು ವಿಧವಾದ ಜಿಎಸ್ಟಿ ಸ್ಲ್ಯಾಬ್ಗಳನ್ನು ನಿರ್ಣಯಿಸಿದ್ದು, ಶೇಕಡಾ ಐದು, ಶೇಕಡಾ ಹನ್ನೆರಡು, ಶೇಕಡಾ ಹದಿನೆಂಟು ಹಾಗೂ ಶೇಕಡಾ ಇಪ್ಪತ್ತೆಂಟರಷ್ಟು ಜಿಎಸ್ಟಿ ಸ್ಲ್ಯಾಬ್ಗಳಾಗಿ ಅನೌನ್ಸ್ ಮಾಡಿದ್ದಾರೆ. ಆದರೆ ಇದರಲ್ಲಿ ಕಡಿಮೆ ಬೆಲೆ ಶೇಕಡಾ ಐದು ಅಥವಾ ಶೇಕಡಾ ಎರಡರಷ್ಟು ತರಬೇಕೆಂದು ಪ್ರತಿಪಾದಿಸಿದ್ದರು. ಅವರ ಜೊತೆ ಮಧ್ಯತರಗತಿಯ ವರ್ಗದವರು ಕೂಡ ಚಿನ್ನದ ಮೇಲೆ ಜಾಸ್ತಿ ಸೇವಿಂಗ್ಸ್ ಮಾಡುವ ಅವಕಾಶವಿರುವುದರಿಂದ ಬಂಗಾರದ ಮೇಲೆ ಜಿಎಸ್ಟಿ ರೇಟ್ ಅನ್ನು ಶೇಕಡಾ ಮೂರರಷ್ಟು ನಿರ್ಣಯಿಸಿದ್ದಾರೆ. ಅಷ್ಟೇ ಅಲ್ಲದೆ ಅತಿ ಕಡಿಮೆ ಬೆಲೆಗೆ ಅಕ್ರಮವಾಗಿ ರವಾನಿಸುವುದನ್ನ ನಿಯಂತ್ರಿಸಬಹುದಾಗಿ ಬುಲಿಯನ್ ವರ್ಗಗಳು ಹೇಳಿಕೊಂಡಿವೆ. ತೆರಿಗೆ ಭಾರ ಜಾಸ್ತಿ ಇದ್ರೆ ತೆರಿಗೆ ಕಟ್ಟದೆ ಸ್ಮಗ್ಲಿಂಗ್ ದಾರಿಯಾಗುವುದು ಎಂದು ಹೇಳಿದ್ದ ಕಾರಣ ಬುಲಿಯನ್ ಮಾರ್ಕೆಟ್ ಹೇಳಿಕೆಯಂತೆ ಸರ್ಕಾರ ಬಂಗಾರದ ಮೇಲೆ ಕಡಿಮೆ ತೆರಿಗೆ ಹಾಕಿದೆ. ಪ್ರಸ್ತುತ ರೇಟ್ಗೂ ಹಾಗೂ ಜಿಎಸ್ಟಿಗೂ ತುಂಬಾ ವ್ಯತ್ಯಾಸವಿರದ ಕಾರಣ ಜನರು ಅಂಗೀಕರಿಸುತ್ತಾರೆ ಎಂದೇ ಬುಲಿಯನ್ ಮಾರ್ಕೆಟ್ ವರ್ಗಗಳು ಹೇಳಿಕೆ ನೀಡಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.